ಮಳಖೇಡ್ ಅರಿವು ಕೇಂದ್ರದ ಮೇಲ್ವಿಚಾರಕಿ ಆತ್ಮಹತ್ಯೆ, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮಕ್ಕೆ ರಾಯಬಾಗ್ ಗ್ರಂಥಪಾಲಕ ಮೇಲ್ವಿಚಾರಕರ ಸಂಘದ ಆಗ್ರಹ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ ಗ್ರಂಥಾಲಯ ಮೇಲ್ವಿಚಾರಕಿ ಭಾಗ್ಯವಂತಿ ಅಗ್ಗಿಮಠ್ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಆಘಾತಕಾರಿ ಮತ್ತು ದುಃಖದ ಘಟನೆಯಾಗಿದ್ದು, ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ರಾಯಭಾಗ ತಾಲೂಕಾ ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರ ಸಂಘದ ವತಿಯಿಂದ ಶನಿವಾರ ದಿನಾಂಕ 18ರಂದು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಅರಿವು ಕೇಂದ್ರ ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕ ಶ್ರೀನಾಥ್ ಶಿರಗೂರ್ ಮಾತನಾಡಿ, ಆತ್ಮಹತ್ಯೆಗೆ ಕಾರಣರಾದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರ ವಿರುದ್ಧ ತಕ್ಷಣ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಮೃತೆಯ ಕುಟುಂಬಕ್ಕೆ ಸರ್ಕಾರದಿಂದ 1 ಕೋಟಿ ಪರಿಹಾರ ಒದಗಿಸಬೇಕು. ಅವಲಂಬಿತರಿಗೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ನೌಕರಿ ನೀಡಬೇಕು ಮತ್ತು ಮುಂದೆಂದೂ ಈ ತರಹ ಅಹಿತಕರ ಘಟನೆ ನಡೆಯದಂತೆ ಕ್ರಮ ವಹಿಸಬೇಕು. ಇದಲ್ಲದೆ ಜಿಲ್ಲಾ ಪಂಚಾಯತ್ ವತಿಯಿಂದ ಮೇಲ್ವಿಚಾರಕರಿಗೆ ಇಲ್ಲಿಯವರೆಗೆ ಬರಬೇಕಾದ ವ್ಯತ್ಯಾಸದ ಮೊತ್ತವು ಪ್ರತಿ ತಿಂಗಳು ಪಾವತಿಯಾಗುತ್ತಿಲ್ಲ. ಈ ಕುರಿತು ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಮತ್ತೆ ಸರ್ಕಾರದ ಗಮನಕ್ಕೂ ತರಬೇಕೆಂದು ಒತ್ತಾಯಿಸಿದರು.
ಒಂದು ನಮ್ಮ ತಾಲೂಕಿನಲ್ಲಿ ಒಂದೇ ಪೇಪರ್ ತರಿಸು, ಎರಡೇ ಪೇಪರ್ ತರಿಸು, ಸರ್ಕಾರದ 1,000 ರೂಪಾಯಿ ಪೇಪರ್ ಬಿಲ್ ಅಂತ ಹೇಳ್ಬಿಟ್ಟು ಸರ್ಕಾರದವ್ರು ಹೇಳ್ಯಾರ. ಆದರೂ ಒಂದೇ ಪೇಪರ್ ತರಿಸು, ಎರಡೇ ಪೇಪರ್ ತರಿಸು. ಆಮೇಲೆ ಬೇಕಾದ ಗ್ರಂಥಾಲಯ ಬೇಕಾದ ಶುಚಿತ್ವ ಬತ್ತೆ ಬೇಕಾದ ಕೆಲವೊಂದು ಸಾಮಗ್ರಿ ನೋಡಂಗಿಲ್ಲ. ಕಸ ಹೆಂಗೆ ಹುಡುಗೋದು, ನಾವು ಕಸ ಏನು ಹೆಂಗೆ ಹುಡ್ಬೇಕು, ಕಸ ಹೊಡೋ ಕಸಬರಿಗೆ ಆಗಲಿ ಪ್ರತಿಯೊಂದು ಯಾವುದೇ ವಸ್ತುಗಳನ್ನು ನೀಡಂಗಿಲ್ಲ. ಕೇಳಿದ ಗಜ್ಜಿಗೆ ಕೊಡಂಗಿಲ್ಲ. ಮತ್ತು ಪಂಚಾಯತ್ ಕೆಲಸಕ್ಕೆ ಮಾತ್ರ ನಮ್ಮನ್ನು ಕರೀತಾರೆ. ಅದಕ್ಕೆ ಬರೀ, ಅದಕ್ಕೆ ಇದಕ್ಕೆ ಬರೀ, ಆ ಪಾಳಿ ಉಸಿರು ಮಾಡಕ್ಕೆ ಬರೀ, ಈ ಪಾಳಿ ಉಸಿರು ಮಾಡಿ. ನಾವು ಏನಾದರೂ ಕೇಳಿದ್ರೆ ಪಾಳಿ ಇಟ್ಟು ಇಟ್ಟು 1,000 ರೂಪಾಯಿ ಪಾಳಿ ಉಸಿರು ಮಾಡ್ಕೊಂಬ ನೀನು ಕೊಡ್ತೀವಿ ನಾವು. ಏನಪ್ಪ ನಮ್ಮ ಮನೆಯಿಂದ ಕೊಡೋರ್ದಾರ, ನಮ್ಮ ಮನೆ ಕೊಡೋರ್ದಾರ, ನಮ್ಮ ದುಡ್ಡ ನಮಗೆ ಕೊಡಕ್ಕೆ ಈ ಥರ ಹಿಂಗೆ ಕಿರುಕುಳ ನಡೀತಾರೆ. ಇದು ಒಂದೇ ಸಮಸ್ಯೆ ಅಲ್ಲಿ. ಮತ್ತು ನಾವೇನು ಈ ಮೂಲ ಮತ್ತೊಂದು ಮನೆ ಮುಖ ಸರ್ ನಿಮ್ಗೆ ಮತ್ತೊಂದು ಸಲ ನಮ್ಮದು ಏನು ಕೇಳ್ಕೊಳಪ್ಪ ಅಂದ್ರೆ 5ನೇ ತಾರೀಕು ಒಳಗೆ ಸಂಬಳ ಆಗ್ಬೇಕು ಸರ್. ಆ ಥರ ಇದನ್ನ ಮಾಡ್ಕೋರಿ ಸರ್. ಮತ್ತೆ ನಮ್ಮ ಪೇಪರ್ ಬಿಲ್ ಸರ್ ಏನು ಮಾಡಿ ಪೇಪರ್ ಏಜೆಂಟ್ ನಮ್ಮ ಪೇಪರ್ ಕೊಡ್ತಾರೆ ರೀ. ಅವ್ರು ಏನು ಮಾಡ್ತಾರೆ, ಪೇಪರ್ ಬಿಲ್ ಕೆಳಗೆ ಬರ್ತಾರೆ. ಇವ್ರು ತಿಂಗಳು 2-2 3-3 ತಿಂಗಳು ಕೊಡ್ತಾರೆ, ಪೇಪರ್ ಕೊಡಂಗಿಲ್ಲ ಸರ್. ಸಮಸ್ಯೆ ಈ ಕೆಲವೊಂದು ಜನ ಏಜೆಂಟ್ರು ಅವರವರು ಅದಾರೋ ಅದೊಂದು ಏನಿಲ್ಲ, ಅವ್ರು ಹಂಗೆ ಜಕ್ಕೊಂಡು ನಡೀತೀವಿ ಸರ್. ಈಗ ಕೆಲವೊಂದು 2-2 ವರ್ಷ ಪೇಪರ್ ಬಿಲ್ ಕೊಟ್ಟಿಲ್ಲ. ಅವ್ರು ಏನು ಮಾಡ್ಬೇಕು ಹೇಳಿ ಸರ್? ಸಮಸ್ಯೆ ಎಲ್ಲಿಂದ ಕೊಡ್ಬೇಕ್ರಿ? ಅವ್ರ ಇರೋದು 12,000 ಬರ್ತೈತೆ ರೀ. ಆಮೇಲೆ ಇದು ಉಳ್ಕಿದ ಕನಿಷ್ಠ ವೇತನ, ಕನಿಷ್ಠ ವೇತನ ಅಂತ ಹೇಳ್ತಾರೆ. ಕನಿಷ್ಠ ವೇತನದಾಗ ದುಡ್ಡು ಈ 12,000 ಮಾತ್ರ ನಮ್ಮ ಖಾತೆಗೆ ಜಮಾ ಆಯ್ತು. ಉಳಿದ ಮೇಲಿನ ದುಡ್ಡು ನೀವು ಪಂಚಾಯತಿ ಕರ CS ಹೋಗಿ ಅಲ್ಲಿ ಹೋಗಿ ಅವ್ರು ನಮ್ಗೆ ಕೊಟ್ಟು ಅಂದರೆ ಇದು ಒಂದು ವರ್ಷ ನಮ್ಗೆ ಇನ್ನೂ ಕನಿಷ್ಠ ವೇತನ ಬಾಕಿ ಇದೆ. ಅದು ಕೂಡ ನಾವು ಬಂದು ತಲುಪಿಲ್ಲ ಇನ್ನೂ. ಅದಕ್ಕೆ ಏನು ಮಾಡಿ ನೇರವಾಗಿ ನಮ್ಮ ಕನಿಷ್ಠ ವೇತನ ನಮ್ಮ ಖಾತೆಗೆ ಜಮಾ ಆಗುವಂಗೆ ಸರ್ ನೀವು ಜರ ನಮ್ಮ ಪರವಾಗಿ ಸರ್ಕಾರಕ್ಕೆ ಮನವಿ ಮಾಡಿ, ನಾವು ಸರ್ಕಾರಕ್ಕೆ ನಾವು ಈಗಾಗಲೇ ಅದು ನಮ್ಮ ರಾಜ್ಯಾದ್ಯಂತ ನಾವು ಸ್ಟ್ರೈಕ್ ಮಾಡಿ ಸರ್ಕಾರಕ್ಕೆ ಮನವಿ ಮಾಡತ್ತಿದ್ದೀವಿ. ಪ್ರತಿಯೊಂದು ತಾಲೂಕದಿಂದ ಎಲ್ಲರೂ ಗ್ರಂಥಾಲಯ ಮೇಲ್ವಿಚಾರಕರು ಕೂಡಿಸಿಂದ ತಾಲೂಕು ಪಂಚಾಯತಿಯಿಂದ ನಾವು ಮನವಿ ಸಲ್ಲಿಸಿ ತಾಲೂಕು ಪಂಚಾಯತ್ ನೀವು ಮುಂದೆ ಕಳಿಸಿ ನಮಗೆ ಇದೊಂದು ಸಹಾಯ ಮಾಡಬೇಕು. ಮತ್ತು ಈ ಥರ ಈಗೇನು ನಮ್ಮ ಇವ್ರು ಭಾಗ್ಯವಂತಿಯವರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಎಲ್ಲಪ್ಪ ಅಂದ್ರೆ ಗ್ರಂಥಾಲಯದಲ್ಲೇ ಆತ್ಮಹತ್ಯೆ ಮಾಡ್ಕೊಂಡಾರೆ ಇವರು. ಹೊರಗೆಲ್ಲ ಮನ್ಯಾಗ ಆ ಕಡೆ ಆತ್ಮಹತ್ಯೆ ಬೇರೆ ಈ ಥರದ ಅವ್ರ ಸಮಸ್ಯೆ ಇಡೀ ರಾಜ್ಯಕ್ಕೆ ಹೋದೆ. ಆದರೆ ಇಷ್ಟು ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರ ಸಮಸ್ಯೆಗೆ ಯಾರೂ ಸ್ಪಂದಿಸತ್ತಿಲ್ಲ. ಸರ್ಕಾರ ಆಗಲಿ, ಇಲ್ಲಿವರು ಸಚಿವರಾಗಲಿ, ಸಚಿವರು ಅಲ್ಲಿ ಯಾರೋ ಸಚಿವರು ಅದಾರ, ಸಚಿವರು ಇದ್ರೂ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳತ್ತಿಲ್ಲ.
ಇಲ್ಲಿವರೆಗೆ ಸಚಿವರಾಗಲಿ.
ಮತ್ತೊಂದೇನಪ್ಪ, ಈ ಮನವಿ ಮುಖಾಂತರ ನೀವು ಜರ ಸರ್ಕಾರಕ್ಕೆ ಇದನ್ನು ಮಾಡ್ರಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳತ್ತೆ.
ಭಾಗ್ಯವಂತಿ ಅಗ್ಗಿಮಠ್ ಅವರು ಕಳೆದ 6 ತಿಂಗಳಿನಿಂದ ವೇತನವಿಲ್ಲದೆ ಸೇವೆ ಸಲ್ಲಿಸುತ್ತಿದ್ದರು. ವೇತನ ಬಿಡುಗಡೆಗಾಗಿ ಹಲವಾರು ಬಾರಿ ಮೌಖಿಕವಾಗಿ ಮನವಿ ಮಾಡಿದ್ದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರಿಂದ ಯಾವುದೇ ಸ್ಪಂದನೆ ದೊರಕದೆ ವೇತನ ವಿಳಂಬದಿಂದ ಉಂಟಾದ ಆರ್ಥಿಕ ಸಂಕಷ್ಟ ಹಾಗೂ ಮಾನಸಿಕ ಒತ್ತಡದಿಂದ ಅವರು ಕೊನೆಗೆ ಗ್ರಂಥಾಲಯ ಕಟ್ಟಡದಲ್ಲೇ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಗ್ರಂಥಪಾಲಕರಿಗೆ ತೊಂದರೆ ನೀಡುವ ಮತ್ತು ಅವರ ಹಕ್ಕುಗಳನ್ನು ಕಸಿದುಕೊಳ್ಳುವ ಅಧಿಕಾರಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವ ಮೂಲಕ ಇಂತಹ ಘಟನೆಗಳು ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಸಂಘದ ಪ್ರತಿನಿಧಿಗಳು ರಾಯಬಾಗ ತಾಲೂಕಿನಲ್ಲಿ ಅರಿವು ಕೇಂದ್ರ ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರು ಎದುರಿಸುತ್ತಿರುವ ವೇತನ ವಿಳಂಬ, ದಿನಪತ್ರಿಕೆ ಬಿಲ್ಲುಗಳನ್ನು ಸರಿಯಾದ ಸಮಯಕ್ಕೆ ಪಾವತಿಸದೇ ಇರುವುದು, ಶುಚಿತ್ವ ಭತ್ಯೆ ನೀಡದೇ ಇರುವುದು, ಸ್ಟೇಷನರಿ ಸಾಮಗ್ರಿಗಳನ್ನು ಒದಗಿಸದೇ ಇರುವುದು, ಅಂತರ್ಜಾಲದ ವ್ಯವಸ್ಥೆ ಕಲ್ಪಿಸದಿರುವುದು, ಹೀಗೆ ಇನ್ನೂ ಅನೇಕ ಸಮಸ್ಯೆಗಳನ್ನು ಮನವಿ ಪತ್ರದ ಮುಖಾಂತರ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರಲಾಯಿತು. ಮನವಿ ಸ್ವೀಕರಿಸಿದ ತಾಲೂಕು ಪಂಚಾಯತ್ ಯೋಜನಾಧಿಕಾರಿ ನಿಂಗಪ್ಪ ಬೀರನಗಡ್ಡಿ ಮಾತನಾಡುತ್ತಾ, ತಾಲೂಕಿನಲ್ಲಿರುವ ಪ್ರತಿ ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರ ವೇತನ ಮತ್ತು ಪತ್ರಿಕೆಗಳ ಬಾಕಿ ಬಿಲ್ ಪಾವತಿಸಲು ಅಭಿವೃದ್ಧಿ ಅಧಿಕಾರಿಗಳಿಗೆ ಈಗಾಗಲೇ ಸೂಚಿಸಲಾಗಿದೆ. ಗ್ರಂಥಾಲಯ ಮೇಲ್ವಿಚಾರಕರು ಧೃತಿಗೆಡಬಾರದು. ಸಾವೊಂದೇ ಪರಿಹಾರ ಅಲ್ಲ, ಪ್ರತಿ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತದೆ. ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಇರುತ್ತಾರೆ. ಅವರ ಗಮನಕ್ಕೆ ತಂದು ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕು ವಿನಃ ಸಾಯುವುದರಿಂದ ಯಾವುದೇ ಸಮಸ್ಯೆ ಬಗೆಹರಿಯುವುದಿಲ್ಲ. ರಾಯಬಾಗ ತಾಲೂಕಾ ಪಂಚಾಯತ್ ಸದಾ ಗ್ರಂಥಾಲಯ ಮೇಲ್ವಿಚಾರಕರ ಪರವಾಗಿದ್ದು, ಅವರಿಗೆ ಯಾವುದೇ ಸಮಸ್ಯೆಯಾದರೂ ಕೂಡಲೇ ಪರಿಹರಿಸಿಕೊಡಲಾಗುವುದೆಂದು ಸೇರಿದ ತಾಲೂಕಿನ ಎಲ್ಲ ಅರಿವು ಕೇಂದ್ರ ಗ್ರಂಥಾಲಯ ಮೇಲ್ವಿಚಾರಕರಲ್ಲಿ ಮನವಿ ಮಾಡಿಕೊಂಡರು.
ಅದು ಅಮಾನವೀಯನೂ ಹೌದು, ಅವಮಾನಕರನೂ ಹೌದು.
ರೀತಿ ಆಗಬಾರ್ದು. ತಾವೇನು ಹೇಳಿದ್ರಿ, ಗ್ರಂಥಾಲಯದೊಳಗನ ಆತ್ಮಹತ್ಯೆ ಮಾಡ್ಕೊಂಡಾರ ಅವ್ರಿಗೆ ತೊಂದರೆ ಇರ್ಬೋದು. ತೊಂದರೆ ಇಲ್ಲಾರ್ದ ಒಬ್ಬರು ಜೀವ ಕೊಡುವಷ್ಟು ಮಟ್ಟಿಗೆ ಯಾರು ಅಂತ ದೊಡ್ಡ ತೀರ್ಮಾನನ ಕೈಗೊಳ್ಳಕ್ಕೆ ಸಾಧ್ಯ ಇಲ್ಲ. ಹಂಗಂತೇಳಿ ಎಲ್ಲ ಪಂಚಾಯತಿ ಒಳಗೂ ಆ ರೀತಿ ಆಗಂಗಿಲ್ಲ, ಆಗಬಾರ್ದು. ಈಗೇನು ಭಾಗ್ಯವಂತಿಯವರು ತೀರ್ಕೊಂಡವರು, ಅವರಿಗೆ ದೇವರ ಚಿರಶಾಂತಿ ನೀಡಲಿ, ಅವ್ರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಎರಡನೇದಾಗಿ, ಯಾವುದೋ ಸಮಸ್ಯೆಗೆ ತನ್ನದೇ ಆದ ಒಂದು ಪರಿಹಾರ ಇರ್ತದೆ, ಒಂದು ವ್ಯವಸ್ಥೆ. ಕಷ್ಟ ನೋವಿತ್ತು, ಕಷ್ಟ ಇತ್ತು ಅಂತ ನಿಮ್ಮ ಆಜು ಬಾಜು ಆಪ್ತ ಸ್ನೇಹಿತರೊಂದಿಗೆ ಹಂಚ್ಕೊಂಡು ಎಂಥದ ಇರಲಿ ಸಮಸ್ಯೆ, ಅದರಿಂದನೂ ಸಮಸ್ಯೆ ಬಗೆಹರಲಿಲ್ಲ ಅಂತಂದ್ರೆ ಈಗ ನಿಮಗೆ ಪಂಚಾಯತಿ ಒಳಗೆ ಯಾರಿಂದನ ಸದಸ್ಯರಿಂದ ಆಗಿರ್ಬೋದು, ಅಧಿಕಾರಿಗಳಿಂದ ಆಗಿರ್ಬೋದು, ಅಧ್ಯಕ್ಷರಿಂದ ಹೇಳಿ ನೀವು ಇರ್ಬೋದು. ಎಲ್ಲ ಪಂಚಾಯತಿ ಒಳಗೆ ಐತಿ ಅಂತ ಹೇಳಂಗಿಲ್ಲ, ಇಲ್ಲೂ ಅಂತ ಹೇಳಕ್ ಬರಂಗಿಲ್ಲ. ಸಣ್ಣ ಸಣ್ಣ ಘಟನೆಗಳನ್ನು ಮನುಷ್ಯನನ್ನ ದೊಡ್ಡ ತೀರ್ಮಾನಕ್ಕೆ ತಗೊಳಕ ಸಹಾಯ ಮಾಡಿಬಿಟ್ಟು ಬಿಡ್ತಾವ. ಅಂತ ಟೈಮ್ಗೆ ಆ ಇದಕ್ಕೆ ಹೋಗಬಾರ್ದು. ಏನ್ ಮಾಡ್ಬೇಕು, ತಮ್ಮ ಆಪ್ತರೊಂದಿಗೆ ಅದಕ್ಕೂ ಸಿಗ್ಲಿಲ್ಲ ಮೇಲಾಧಿಕಾರಿಗಳು ಇರ್ತಾರೆ. ಮೇಲಾಧಿಕಾರಿಗಳು ಅದ್ರ ಮೇಲೂ ಮೇಲಾಧಿಕಾರಿ ಒಂದು ನಿಮ್ದ ಒಂದು ಸಂಘಟನೆ ಐತಿ ಇರ್ತೀರಿ, ಆಪ್ತರ ಇರ್ತೀರಿ, ಹಂಚ್ಕೊಂಡಿರಿ ಅಂತ ತಮ್ಮದ ಸಮಸ್ಯೆ ಬಗೆಹರಿಲಿ. ಸಮಸ್ಯೆ ದಿನ ಇರಂಗಿಲ್ಲ, ಒಂದ್ ದಿವಸ, 2 ದಿವಸ, ಒಂದ್ ತಿಂಗಳು ಆ ಸಮಸ್ಯೆ ಬಗೆಹರಿದ ಮುಂದೊಂದು ದಿವಸ ನಮ್ಮ ಸುಖದ ಜೀವನಕ್ಕೆ ಕಾಲಿಡುವಂತ ವ್ಯವಸ್ಥೆ ಇರ್ತದೆ. ಅದನ್ನ ನಾವು ಕಾಣ್ಕೋಬೇಕಾಗ್ತದೆ, ನಮ್ಮಲ್ಲಿ ನಾವು ಕಾಣ್ಕೋಬೇಕು. ಒಂದು ಪಂಚಾಯತಿ ಒಳಗೆ ಸಮಸ್ಯೆ ಐತೆ ಅಂತೇಳಿ ಎಲ್ಲ ಪಂಚಾಯತಿ ಒಳಗೂ ಅದೇ ಸಮಸ್ಯೆ ಇರಂಗಿಲ್ಲ, ಎಲ್ಲರೂ ಅಧಿಕಾರಿಗಳನ್ನು ಹಂಗೆ ಇರಂಗಿಲ್ಲ. ಮಾನವೀಯ ಉಳ್ಳ ಗುಣವುಳ್ಳ ತಮ್ಮಲ್ಲಿ ಇರ್ಲಿಲ್ಲ ಅಂದ್ರೂ ಕೈಲಿಂದ ಕೊಟ್ಟ ಅಧಿಕಾರಿಗಳನ್ನು ನಾವು ನೋಡಿದೆವು. ಆಯ್ತು, ಹಬ್ಬ ಬಂದೈತಿ ತಗೋರಿ, ನೀವು ಹಬ್ಬ ಮಾಡ್ರಿ, ನಿಮ್ಮ ಪಗಾರ ಬಂದ್ಕೂಡ್ಲೆ ಕೊಡ್ರಿ ಅಂತೇಳಿ ನಮ್ಮ ಕಣ್ ಮುಂದೆ ಇದ್ದವ್ರದ. ಹಂಗಂತ ತಕ್ಷಣ ಎಲ್ಲ ವ್ಯವಸ್ಥೆಯನ್ನ ಅಲ್ಲಗಳೆ ಯಾಕೆ ಬರಂಗಿಲ್ಲ. ಆದ್ರ ಏನೋ ಅವ್ರ ಭಾಗ್ಯವಂತಿಯವರು ಮಾಡ್ಕೊಂಡಾರಲ್ಲ ಅಂತ ಇದ ಎಲ್ಲೂ ನಮ್ಮ ರಾಜ್ಯದೊಳಗೆ ಆಗ್ಬಾರ್ದು. ಅದರಲ್ಲೂ ನಮ್ಮ ತಾಲೂಕೊಳಗೆ, ರಾಯಬಾಗ್ ತಾಲೂಕು ಒಳಗೆ ಅಂತ ಘಟನೆಗಳು ಯಾರಿಗೆ ಏನ ಸಮಸ್ಯೆ ಇದ್ರೂ ಬರ್ರಿ, ಸಾಹೇಬ್ರ ಜೋಡಿ ಕುಂತ್ರಿ, ಚರ್ಚೆ ಮಾಡ್ರಿ, ಬಗೆಹರಿಸುವಂತ ವ್ಯವಸ್ಥೆ. ಆ ರೀತಿಯಾದಂತಹ ಕಿರುಕುಳ ನೀಡುವಂತಹ ಅಧಿಕಾರಿಗಳು ನಮ್ಮ ತಾಲೂಕಿನೊಳಗೆ ಇಲ್ಲ ಅಂತೇಳಿ ನಮಗೂ ಒಂದು ಭರವಸೆ. ಯಾರೋ ಒಬ್ರಿಗೆ ಸಣ್ಣ ಪುಟ್ಟ ಯಾವಾಗೋ ಒಂದು ಏನೋ ಒಂದು ಮಾತು ಹಿಂದೆ ಮುಂದೆ ಬಂದಾಗ ಅದು ಕಿರುಕುಳ ಅಂತೇಳಿ ಭಾವಿಸಬಾರ್ದು. ಮನೆಯೊಳಗೂ ಸಮಸ್ಯೆಗಳು ಇರ್ತಾವ. ಮಕ್ಕಳ ತಾಯಿಯನ್ನು ಬೈತಿರ್ತಾರ, ತಂದೆಯನ್ನು ಬೈತಿರ್ತಾರ, ತಂದೆ ತಾಯಿ ಏನೋ ಜಗಳ ಆಗ್ತಿರ್ತಾವ, ಅವು ಕಿರುಕುಳ ಅಂತೇಳಿ ಯಾವಾಗ ಒಂದ್ಸರಿ ಸನ್ನಿವೇಶಕ್ಕೆ ಒಳಗಾಗಿ ಆಗುವಂತಹ ಸಮಸ್ಯೆಗಳು ಅವು ಬಗೆಹರಿದಿರ್ತಾವು. ಅವತನ್ನ ಕಿರುಕುಳ ಅಂತೇಳಿ ಭಾವಿಸಬಾರ್ದು. ನಾವು ನಮ್ಮ ಸರ್ಕಾರದ ಕೆಲಸ ಮಾಡಕತ್ತೀವಿ ಅಂತಾರೆ, ಸರ್ಕಾರದ ಕೆಲಸಗಳು ನಿಯತ್ತಾಗಿ ನೀವು ಕೆಲಸ ಮಾಡಿ, ನಾವು ಕೆಲಸ ಮಾಡೋದು, ಸರ್ಕಾರಕ್ಕೆ ನಮ್ಮ ರಾಯಬಾಗ್ ತಾಲೂಕಿಗೆ ಹೆಸರು ತರುನು. ಭಾಗ್ಯವಂತಿಯವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಸಿಗಲಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತನು. ತಾವೇನು ಕೊಟ್ಟಿದ್ದೀರಿ ಮನವಿಯನ್ನ ಸಾಹೇಬರು ಬಂದ ತಕ್ಷಣ ಅವರ ಗಮನಕ್ಕೆ ತಂದ ಏನು ತಾವು ಬೇಡಿಕೆ ಇಟ್ಟಿದ್ರಿ, ಆ ಬೇಡಿಕೆಯನ್ನ ಮೇಲಾಧಿಕಾರಿಗಳಿಗೆ ತುರ್ತು ಕಳಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿ ಸ್ವೀಕಾರ ಮಾಡ್ತೀವಿ.
ಈ ವೇಳೆ ತಾಲೂಕು ಪಂಚಾಯತ್ ಅಧಿಕಾರಿಗಳಾದ ಬಿವಿ ಮಸಾಲಜಿ, ಸಂಘದ ತಾಲೂಕಾ ಅಧ್ಯಕ್ಷ ಸಿದ್ರಾಯ್ ಬಸಲಗುಂದಿ, ಕಾರ್ಯದರ್ಶಿ ವಿಠಲ್ ಮಾದರ್, ಗ್ರಂಥಾಲಯ ಮೇಲ್ವಿಚಾರಕರಾದ ಪರಪ್ಪ ಬಹಣಿ, ಭರತೇಶ್ ಗಣೇಶ್ವಾಡಿ, ದುಂಡಪ್ಪ ಮ್ಯಾಗಡಿ, ರಾಜು ಕೋತ್, ಮಲ್ಲಪ್ಪ ಕುಳಲಿ, ದತ್ತಾತ್ರೇಯ ಪಾಟೀಲ್, ಶೋಭಾ ಪತ್ತಾರ್, ಸುಧಾಕರ್ ಪಾಟೀಲ್, ಶೇಖರ್ ಕಾಂಬ್ಳೆ, ಸುವರ್ಣ ಬಣಸಿ, ರಾಜು ನಣದಿ, ಸಂಜು ಭಾಪ್ಕರ್, ಚಿದಾನಂದ್ ಕಡಲ್ಸ್ಕರ್, ರಾಹುಲ್ ಸಂಗೋಟಿ, ಕಾಶವ್ವ ಕರಿಗಾರ್, ಗಂಗವ್ವ ಶುಬಾನಿ, ಕಲ್ಲಪ್ಪ ಸಗರಿ, ಕುಮಾರ್ ಸುತಾರ್, ನಿಂಗಪ್ಪ ಧನಗರ್, ಸುಭಾಷ್ ಬೆಳಕೂಡ್ ಸೇರಿದಂತೆ ಇನ್ನು ಮುಂತಾದ ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಭಾಗದಿಂದ ಕುಮಾರ್ ಸುತಾರ್.